Hi hello, welcome to my channel ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಎಪ್ಪತ್ಮೂರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಇವತ್ತಿನಿಂದ ನಮ್ಮ ಕಂಪನಿಯ ಮೇಜರ್ ಪ್ರಾಜೆಕ್ಟ್ಸ್ ಡೀಲನ್ನು ನಿಮ್ಮ ಕಂಪನಿಗೆ ಕೊಡುತ್ತಿದ್ದೇವೆ. ರಿಸೋರ್ಸಸ್ಸನ್ನು ರೆಡಿ ಮಾಡಿ. ವಿಶ್ವನಾಥ್ ಮಾತುಗಳಿಗೆ ವಿಕ್ರಮ್ ದಿವ್ಯಾ ಸಂತೋಷದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡು thank you so much Vishwanath ರವರೇ ಎಂದು ಶೇಕ್ ಹ್ಯಾಂಡ್ ಕೊಟ್ಟು ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸಿದರು. ಸ್ವಲ್ಪ ಹೊತ್ತು ಡಿಸ್ಕಷನ್ ನಂತರ ವಿಶ್ವನಾಥ್ರವರು ಹೊರಟು ಹೋದರೆ ತುಂಬ ಸಂತೋಷದಿಂದ ಮನೆಗೆ ಸ್ಟಾರ್ಟ್ ಆದರು ದಿವ್ಯಾರವರು. ಬಾವಾ, ನನಗೆ ಎಷ್ಟು ಸಂತೋಷವಾಗ್ತಿದೆ ಅಂದರೆ ಮಾತುಗಳಲ್ಲಿ ಹೇಳಲಾರೆನು. This is our first success. Drive ಮಾಡುತ್ತಿರುವ ವಿಕ್ರಮ್ ಕಡೆ ನೋಡುತ್ತಾ ತುಂಬ ಎಮೋಷ್ನಲ್ ಆಗಿ ಹೇಳಿದಳು ದಿವ್ಯಾ. ಆಕೆಯ ಕಣ್ಣಲ್ಲಿ ನೀರು ನೋಡಿ ಕಾರನ್ನು ಪಕ್ಕಕ್ಕೆ ನಿಲ್ಲಿಸಿದ ವಿಕ್ರಮ್ ದಿವ್ಯಾ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು. ಇಷ್ಟು ದಿನಗಳ ಕಷ್ಟಕ್ಕೆ ಪ್ರತಿಫಲ ಸಿಕ್ಕಿದ್ದಕ್ಕೆ ಸಂತೋಷದಿಂದ ಕಣ್ಣುಗಳಿಂದ ಆನಂದ ಬಾಷ್ಪಗಳು ನಿಲ್ಲದೆ ಹರಿಯುತ್ತಿದ್ದರೆ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು ವಿಕ್ರಮ್ಗೆ. ಆಕೆಯನ್ನು ಕದಲಿಸದೆ ಎದೆಗೆ ಹಪ್ಪಿಕೊಂಡು ಆಕೆಯ ತಲೆಯ ಮೇಲೆ ತಲೆಯನ್ನು ಇಟ್ಟು ಆಕೆಯ ಸಂತೋಷವನ್ನು ಫೀಲ್ ಆಗುತ್ತಿದ್ದಾನೆ ವಿಕ್ರಮ್. ಸ್ವಲ್ಪ ಸಮಯಕ್ಕೆ ಕಣ್ಣೀರನ್ನು ಒರೆಸಿಕೊಂಡು ತಲೆ ಎತ್ತಿ ವಿಕ್ರಮ್ ಕಡೆ ನೋಡಿದಳು. Thank you ಬಾಬಾ ಎನ್ನುತ್ತಾ ಅವನ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ಆಕೆಯ ಸೀಟ್ನಲ್ಲಿ ಸೆಟಲ್ ಆದಳು ದಿವ್ಯಾ. ವಿಕ್ರಮ್ ಸಂತೋಷದಿಂದ ನಗುತ್ತಾ ಕಾರನ್ನು ಸ್ಟಾರ್ಟ್ ಮಾಡಿದನು. ಸ್ವಲ್ಪ ಹೊತ್ತಿಗೆ ಮನೆಯನ್ನು ತಲುಪಿ ಒಳಗೆ ಹೋದರು. ನೋಡಿ ಬಂದ್ಬಿಟ್ರು ಎನ್ನುತ್ತಾ ದೊಡ್ಡವರು ನಾಲ್ಕು ಜನ ಇವರ ಕಡೆಯೇ ನೋಡುತ್ತಿದ್ದರೆ ಅವರ ಪಕ್ಕದಲ್ಲಿರುವ ಲಗೇಜ್ ಬ್ಯಾಗ್ಗಳನ್ನು ನೋಡಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂದು ಕೇಳಿದನು ವಿಕ್ರಮ್. ನನ್ನ ತಮ್ಮನ ಮನೆಗೆ ಹೋಗ್ತಾ ಇದ್ದೇವೆ ಕಣೋ ವೆಕೇಶನ್ಗೆ ಎಂದರು ಕಾವೇರಿಯವರು ನಗುತ್ತಾ. ಹೌದಾ, ಈ ಬಾರಿ ಎಷ್ಟು ದಿನ ಪ್ಲ್ಯಾನ್ ಮಾಡಿದ್ದೀರಾ ವೆಕೇಶನ್ಗೆ? ಕಾವೇರಿಯವರ ಭುಜದ ಸುತ್ತಲೂ ಕೈಯನ್ನು ಹಾಕಿ ಕೇಳಿದನು ವಿಕ್ರಮ್. ಏನೋ ಕಣೋ, ಇನ್ನೂ ಏನೂ ಅಂದುಕೊಳ್ಳಲಿಲ್ಲ. ಆದರೆ ಈ ಬಾರಿ ಮೊನ್ನೆಗಿಂತಲೂ ಜಾಸ್ತಿ ದಿನಾನೇ ಇರೋಣ ಅಂತ ಅಂದುಕೊಳ್ಳುತ್ತಿದ್ದೇವೆ. ನಿಮಗೇನು ತೊಂದರೆ ಇಲ್ವಲ್ಲ ಎಂದು ಕೇಳಿದರು ಶಂಕರಪ್ಪನವರು ವಿಕ್ರಮ್ ದಿವ್ಯಾಳ ಕಡೆ ನೋಡುತ್ತಾ. ವಿಕ್ರಮ್ ತನ್ನ ಕಡೆಗೆ ನೋಡುತ್ತಿರುವ ದಿವ್ಯಾ ಕಡೆ ಓರಿಯಾಗಿ ಒಂದು ಲುಕ್ ಕೊಟ್ಟು, ಏನೂ ಪ್ರಾಬ್ಲಮ್ ಇಲ್ಲ ಡ್ಯಾಡ್ ಎಂದನು. ವಿಕ್ರಮ್, ದಿವ್ಯಾ ಹುಷಾರು. ದಿವ್ಯಾ, ನಿನ್ನ ಹಠದಿಂದ ಬಂಗಾರದಂತಹ ಅಳಿಯನನ್ನ ಸತಾಯಿಸಬೇಡ ಎಂದು ಹೇಳಿ ದಿವ್ಯಾ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಪ್ರೀತಿಯಿಂದ ಹಪ್ಪಿಕೊಂಡಳು ಕಲ್ಪನಾ. ಸರಿ ಮಾಮ್, ನಾವು ಚೆನ್ನಾಗೇ ಇರ್ತೀವಿ, ನೀವೇನು ವರಿ ಆಗ್ಬೇಡ್ರಿ. ಹುಷಾರು ಕಣೋ, ಆಫೀಸ್ ಬಗ್ಗೆ ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳಬೇಡಿ, ಹಾಯಾಗಿ ಇರಿ. ಇಬ್ಬರನ್ನು ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾ ಹೇಳಿದರು ಶ್ರೀಧರ್ ಅವರು. ಸರಿ ಡ್ಯಾಡ್, ಇಷ್ಟು ದಿನಗಳ ನಮ್ಮ ಕಷ್ಟಕ್ಕೆ ನಮಗೆ ವಿಶ್ವನಾಥ್ರವರು ಪ್ರಾಜೆಕ್ಟ್ಸ್ ಡೀಲ್ ಕೊಡ್ತಿದ್ದಾರೆ ಡ್ಯಾಡ್. ದಿವ್ಯಾ ಮಾತುಗಳಿಗೆ ಎಲ್ಲರೂ ತುಂಬ ಸಂತೋಷಪಟ್ಟರು. ಇಬ್ಬರಿಗೂ ಜಾಗರೂಕತೆಗಳನ್ನು ಹೇಳಿ ಶ್ರೀಧರ್ ಅವರು ಕಾರಿನಲ್ಲಿ ಹೊರಟರೆ ಕಾರು ಕಣ್ಮರೆಯಾಗುವ ತನಕ ಕೈಯನ್ನು ಬೀಸಿ ಒಳಗಡೆಗೆ ಬಂದರು. ಕಾಲ್ ಬಂದಿದ್ದರಿಂದ ವಿಕ್ರಮ್ ಮಾತನಾಡುತ್ತಿದ್ದರೆ ಟವಲ್ ತೆಗೆದುಕೊಂಡು ಫ್ರೆಶ್ ಆಗುವುದಕ್ಕೆ ಹೋದಳು ದಿವ್ಯಾ.
ವಿಕ್ರಮ್ ಫೋನ್ ಮಾತನಾಡಿ ಬರುವಷ್ಟರಲ್ಲಿ ಫ್ರೆಶ್ ಆಗಿ ಸೀರೆ ಉಟ್ಟುಕೊಳ್ಳುತ್ತಿರುವ ದಿವ್ಯಾಳನ್ನು ನೋಡಿ ನಿಧಾನವಾಗಿ ಹೆಜ್ಜೆಗಳು ಹಾಕುತ್ತಾ ಹೋಗಿ ಆಕೆಯನ್ನು ಹಿಂದೆಯಿಂದ ಹಗ್ ಮಾಡಿಕೊಂಡನು ವಿಕ್ರಮ್. ದಿವ್ಯಾ ಮಿರರ್ನೊಳಗಿಂದ ನೋಡಿ ನಗುತ್ತಾ, ನಾನಿನ್ನೂ ಸೀರೆಯನ್ನು ಉಟ್ಕೊಂಡಿಲ್ಲ ಬಾವ ಎಂದಳು. ಸೀರೆ ಉಟ್ಟುಕೊಳ್ಳುವುದು ಆನಂತರ, ನೀನು ಯಾವಾಗಲೂ ನೈಟ್ ಡ್ರೆಸ್ ಹಾಕಿಕೊಳ್ಳುತ್ತಿದ್ದೆ ಅಲ್ವಾ, ಇವತ್ತೇನು ಸೀರೆ ಉಟ್ಟುಕೊಳ್ಳುತ್ತಿದ್ದೀಯಾ? ಮಾರ್ನಿಂಗ್ ಅತ್ತೆ ಹೇಳಿದ್ರು ಅಂತಾನಾ ಎಂದು ಕೇಳಿದನು ಆಕೆಯ ಭುಜದ ಮೇಲೆ ಗಲ್ಲವನ್ನು ಇರಿಸಿ. ಮಾಮ್ ಹೇಳಿದ್ರು ಅಂತ ಅಲ್ಲ ಬಾವ, ನನಗೆ ಅನ್ನಿಸಿತು ನನ್ನನ್ನು ಇಷ್ಟು ಪ್ರೀತಿಯಿಂದ ನೋಡಿಕೊಳ್ಳುವ ನಿನಗೆ ಇಷ್ಟವಾದಂತೆ ಇರಬೇಕು ಅಂತ. ಆಕೆಯ ಹೊಟ್ಟೆಯ ಮೇಲೆ ಇರುವ ಅವನ ಕೈಗಳ ಮೇಲೆ ಕೈಗಳು ಹಾಕಿ ಹೇಳಿದಳು. ನೀನು ಹೇಗಿದ್ದರೂ ನನಗೆ ಇಷ್ಟಾನೇ ದಿವ್ಯಾ, ನನಗೋಸ್ಕರ ನಿನ್ನ ಇಷ್ಟಗಳನ್ನು ಅಭ್ಯಾಸಗಳೇನೋ ಬದಲಾಯಿಸಿಕೊಳ್ಳಬೇಕಾದ ಅವಶ್ಯಕತೆ ಇಲ್ಲ. ಆದರೆ ಈ ರೀತಿ ಇದ್ರೆ ನಿನಗೆ ಇನ್ನೂ ಇಷ್ಟ ಅಲ್ವಾ ಬಾವ? ನಿನ್ನ ಇಷ್ಟನೇ ನನ್ನ ಇಷ್ಟ. ದಿವ್ಯ ಮಾತುಗಳಿಗೆ ನಗುತ್ತಾ ಆಕೆಯ ಕಡೆ ನೋಡಿದನು ವಿಕ್ರಮ್. ಫ್ರೆಶ್ ಆಗಿ ಬಾ ಬಾವ, ಕಾಫಿ ತಗೊಂಡು ಬರ್ತೀನಿ. ಸರಿ. ಆಕೆಯ ಭುಜದ ಮೇಲೆ ಸಣ್ಣಗೆ ಮುತ್ತನ್ನು ಕೊಟ್ಟು ವಿಕ್ರಮ್ ಟವಲ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋದರೆ ತನ್ನಲ್ಲಿ ತಾನೇ ನಗುತ್ತಾ ಸೀರೆಯನ್ನು ಪೂರ್ತಿಯಾಗಿ ಉಟ್ಟುಕೊಂಡು ಕಿಚನ್ನೊಳಕ್ಕೆ ಹೋದಳು ದಿವ್ಯಾ. ಸುಮಿತ್ರಾ, ಕಾಫಿ. ಆಫೀಸಿನಿಂದ ಬಂದು ಆಯಾಸದಿಂದ ಸೋಫಾದ ಮೇಲೆ ಕುಳಿತುಕೊಂಡು ತಲೆಯನ್ನು ಒತ್ತಿಕೊಳ್ಳುತ್ತಿರುವ ಕೃಷ್ಣಪ್ರಸಾದ್ರವರನ್ನು ನೋಡಿ, ಏನಾಯಿತು ಡ್ಯಾಡ್, ಆರೋಗ್ಯ ಚೆನ್ನಾಗಿಲ್ವಾ ಎಂದು ಕೇಳಿದನು ಸಿದ್ಧಾರ್ಥ್ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ಸ್ವಲ್ಪ ತಲೆ ನೋಯ್ತಿದೆ ಕಣೋ ಸಿದ್ದು, ಇವತ್ತು ಆಫೀಸಿಗೆ ಬೇಡ ಅಂದರೆ ಕೇಳಲಿಲ್ಲ. ರೆಸ್ಟ್ ಇಲ್ಲದೆ ವರ್ಕ್ ಮಾಡಿದರೆ ಇದೇ ರೀತಿ ಇರುತ್ತದೆ. ಸ್ವಲ್ಪ ದಿನ ಆಫೀಸಿಗೆ ಬ್ರೇಕ್ ಕೊಟ್ಟು ಆಯಾಗಿ ರೆಸ್ಟ್ ತೆಗೆದುಕೊಳ್ಳಿ, ನಾನು ನೋಡಿಕೊಳ್ಳುತ್ತೇನೆ. ಸರಿ ಆಯಿತು ಸಿದ್ದು. ಸುಮಿತ್ರಾ ಕೊಟ್ಟ ಕಾಫಿ ಕುಡಿದು ಒಳಗಡೆಗೆ ಹೋದ ಕೃಷ್ಣಪ್ರಸಾದ್ರವರನ್ನು ನೋಡಿ ಡ್ಯಾಡನ್ನು ಇಷ್ಟೊಂದು ಡಲ್ಲಾಗಿ ಯಾವತ್ತೂ ನೋಡಲಿಲ್ಲ. ಸಣ್ಣಗೆ ನಿಟ್ಟುಸಿರು ಬಿಟ್ಟು ಸಾಕ್ಷಿಯನ್ನು ಹುಡುಕುತ್ತಾ ಗಾರ್ಡನ್ ಒಳಕ್ಕೆ ಹೋದೆನು. ಸ್ವಲ್ಪ ಹೊತ್ತು ಗಾರ್ಡನ್ನಲ್ಲಿ ಸುತ್ತಾಡಿ ಆಯಾಸದಿಂದ ಬೆಂಚ್ ಮೇಲೆ ಕುಳಿತುಕೊಂಡ ಸಾಕ್ಷಿ ಪಕ್ಕದಲ್ಲಿ ಹೋಗಿ ಕುಳಿತುಕೊಂಡನು. ಏನ್ ಮೇಡಮ್, ಸುಸ್ತಾಗ್ಬಿಟ್ರಾ? ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಳ್ಳುತ್ತಾ ಕೇಳಿದನು. ಹಾಂ ಸಿದ್ದು, ಬೇಡ ಬೇಡ ಅಂದ್ರೂ ಒಂದು ಲೋಟ ಹಾಲು, ಪ್ಲೇಟ್ ಫ್ರೂಟ್ಸ್ ನನ್ನ ಹೊಟ್ಟೆಯಲ್ಲಿ ಆಗದೆ, ಆದ್ದರಿಂದ ಹತ್ತು ಹೆಜ್ಜೆಗಳು ಹಾಕಿದ್ನೋ ಇಲ್ವೋ ಆಗಲೇ ಸುಸ್ತಾಗ್ಬಿಡ್ತು. ಸಿದ್ಧಾರ್ಥ್ ನಗುತ್ತಾ, ತಿನ್ಬೇಕು, ತಿಂದಿದ್ದು ಹರಗಿಸಿಕೊಳ್ಳಬೇಕು, ಕಡಿಮೆ ತಿಂದರೆ ಬೇಬಿ ಗ್ರೋತ್ ಬೆಟರ್ ಆಗಿ ಹೇಗೆ ಇರುತ್ತದೆ ಎಂದನು. ಹಾಂ ಸರಿ ಬಿಡಿ ಎಂದು ಅವನ ಭುಜದ ಮೇಲೆ ತಲೆಯನ್ನು ಇಟ್ಟಳು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಡಿನ್ನರ್ ಮುಗಿಸಿ ಹಾಲ್ನಲ್ಲಿ ಕುಳಿತುಕೊಂಡಿದ್ದಾರೆ. ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಎದ್ದು ಫಾಸ್ಟಾಗಿ ಓಡಿದ ಸಾಕ್ಷಿ, ಸಾಕ್ಷಿ ನಿಧಾನವಾಗಿ ಎಂದ ಸಿದ್ಧಾರ್ಥ್ ಬೇಸ್ ವಾಯ್ಸ್ಗೆ ಬೆಚ್ಚಿ ಬಿದ್ದು ನಿಂತು ಹಿಂದಕ್ಕೆ ತಿರುಗಿ ನೋಡಿ, ಸರಿ ರೀ ಎಂದು ನಿಧಾನವಾಗಿ ನಡೆಯುತ್ತಾ ಹೋಗಿ ಡೋರ್ ಓಪನ್ ಮಾಡಿದಳು.
ಮೇಡಮ್, ಕಾರ್ ಸರ್ವಿಸಿಂಗ್ ಮಾಡಿಸ್ದೆ, ಸರಿಗೆ ಹೇಳಿ. ವೆಂಕಟ್ ಕಾರ್ ಕೀಸ್ ಕೈಗೆ ಕೊಟ್ಟು ಹೊರಟು ಹೋದರೆ ಬಾಗಿಲು ಲಾಕ್ ಮಾಡಿ ಸೈಲೆಂಟಾಗಿ ರೂಮಿನೊಳಕ್ಕೆ ಹೋದ ಸಾಕ್ಷಿ ಹಿಂದೆಯೇ ಹೋದನು ಸಿದ್ಧಾರ್ಥ್. ತಣ್ಣನೆಯ ಗಾಳಿಗೋಸ್ಕರ ಬಾಲ್ಕನಿಯಲ್ಲಿ ನಿಂತುಕೊಂಡ ಸಾಕ್ಷಿಯನ್ನು ನೋಡಿ ಆಕೆಯ ಹತ್ತಿರಕ್ಕೆ ಹೋಗಿ ಹಿಂದೆಯಿಂದ ಹಗ್ ಮಾಡಿಕೊಂಡನು. ಇನ್ನೊಂದು ಬಾರಿ ಆ ರೀತಿ ಓಡ್ಬೇಡ, ಜಾರಿ ಬಿದ್ದೋದರೆ ಏನು ಪರಿಸ್ಥಿತಿ ಎಂದನು. ಸಾಕ್ಷಿ ತಲೆ ತಿರುಗಿಸಿ ಅವನ ಕಡೆ ನೋಡಿ, ಸರಿ ಯಜಮಾನ್ರೆ ಎಂದಳು ಸಣ್ಣಗೆ ನಗುತ್ತಾ. ಆಯಿತು ಅಂತೀಯ, ಮತ್ತೆ ಅದೇ ರೀತಿ ಮಾಡ್ತೀಯ, ಅದಕ್ಕೆ ನಿನಗೆ ನೆನಪಿರುವ ಥರ ಎಂದು ಸಿದ್ಧಾರ್ಥ್ ಗ್ಯಾಪ್ ಕೊಡುವಷ್ಟರಲ್ಲಿ, ಹಾ ನೆನಪಿರುವ ಥರ ಏನು ಮಾಡ್ತೀರಾ ಎಂದಳು ಅನುಮಾನದಿಂದ ನೋಡುತ್ತಾ. ಏನು ಮಾಡ್ತೀನಾ? ಸೈಡ್ನಿಂದ ಅವನನ್ನೇ ನೋಡುತ್ತಿರುವ ಅವಳ ಮುಖವನ್ನು ಓರಿಯಾಗಿ ನೋಡುತ್ತಾ ಅವಳ ಬೆನ್ನಿನ ಮೇಲೆ ಅವನ ಬೆರಳುಗಳಿಂದ ಬರೆಯುತ್ತಾ ಕತ್ತಿನ ಭಾಗದಲ್ಲಿ ತುಟಿಗಳನ್ನು ಒತ್ತಿದನು ಸಿದ್ಧಾರ್ಥ್. ಅವನ ತುಟಿಗಳ ಸ್ಪರ್ಶಕ್ಕೆ ಪರವಶದಿಂದ ಸಣ್ಣಗೆ ನಗುತ್ತಾ ಕಣ್ಣು ಮುಚ್ಚಿಕೊಂಡ ಸಾಕ್ಷಿ ಸಿದ್ಧಾರ್ಥ್ ಅವಳ ಭುಜದ ಮೇಲೆ ಬೈಟ್ ಮಾಡುವಷ್ಟರಲ್ಲಿ ಹಾ ಎಂದು ಸಣ್ಣಗೆ ಕಿರುಚುತ್ತಾ ಪಟ್ಟಂತ ಕಣ್ಣುಗಳು ತೆರೆದಳು. ಸಿದ್ಧಾರ್ಥ್ ತುಂಟತನದಿಂದ ನಗುತ್ತಿದ್ದರೆ ಚಿರುಕೋಪದಿಂದ ಒಂದು ಲುಕ್ ಕೊಟ್ಟು ತನ್ನ ಭುಜವನ್ನು ನೋಡಿಕೊಂಡಳು. ಕಚ್ಚಿದ ಭಾಗದಲ್ಲಿ ಕೆಂಪಗಾಗಿದೆ. ಅದನ್ನು ಉಜ್ಜಿಕೊಳ್ಳುತ್ತಾ ಆ ರೀತಿ ಕಚ್ಚಿಬಿಟ್ಟೆ ಏನು ಸಿದ್ದು? ಕಣ್ಣುಗಳು ಚಿಕ್ಕವು ಮಾಡಿ ಮೂತಿ ಮುಂದಕ್ಕೆ ಇಟ್ಟು ಹುಸಿ ಮನಸ್ಸಿನಿಂದ ನೋಡುತ್ತಿದ್ದರೆ, ನೀನು ಹುಚ್ಚುಚ್ಚು ಕೆಲಸಗಳು ಮಾಡದಂತೆ ನೆನಪಿರುವ ಥರ ನಿಮ್ಮ ಯಜಮಾನರು ಕೊಟ್ಟಿರುವ ಸಿಹಿ ಗುರುತು ಅದು. ಈ ಬಾರಿ ಕವರ್ ಮಾಡಿಕೊಳ್ಳುವ ಪ್ಲೇಸ್ನಲ್ಲಿ ಕೊಟ್ಟೆ, ಆದರೆ ಇನ್ನೊಂದು ಬಾರಿ ಓಡುವುದು, ಸ್ಟ್ರೆಸ್ ಆಗುವ ಕೆಲಸಗಳು ಮಾಡುವುದು, ಟೈಮ್ಗೆ ಸರಿಯಾಗಿ ತಿನ್ನದೇ ಇರುವುದು, ಟ್ಯಾಬ್ಲೆಟ್ಸ್ ತೆಗೆದುಕೊಳ್ಳದೇ ಇರುವುದು, ಈ ರೀತಿ ಕೆಲಸಗಳು ಮಾಡ್ದೋ ಎಲ್ಲರಿಗೂ ಕಾಣಿಸುವ ಥರ ಇಲ್ಲಿ ಕೊಡ್ತೀನಿ ಲವ್ ಬೈಟ್ ಎಂದು ಸಿದ್ಧಾರ್ಥ ಅವಳ ಕೆನ್ನೆಯ ಮೇಲೆ ಬೆರಳಿಂದ ಬರೆಯುತ್ತಾ ತುಂಟನಾಗಿ ಬೀರುತ್ತಾ ಕಣ್ಣು ಒಡೆಯುವಷ್ಟರಲ್ಲಿ ಹೋಗು ಸಿದ್ದು ಎಂದಳು ಸಾಕ್ಷಿ ನಾಚಿಕೆ ಪಡುತ್ತಾ. ಹೋಗ್ಬೇಕಾ? ಸರಿ ಎಂದು ಸಿದ್ಧಾರ್ಥ್ ಹಿಂದಕ್ಕೆ ತಿರುಗಿದರೆ ಪಟ್ಟಂತ ಅವನ ಟೀ ಶರ್ಟ್ ಕಾಲರ್ ಹಿಡಿದುಕೊಂಡಳು ಸಾಕ್ಷಿ. ಆಗಲೇ ಹೋಗು ಅಂತ ಹೇಳ್ದೆ, ಈಗ ತಡೆಯುತ್ತಿದ್ದೀಯಾ, ಏನು ವಿಷಯ ಎಂದು ಸಿದ್ಧಾರ್ಥ್ ಅವಳ ಕಣ್ಣುಗಳೊಳಕ್ಕೆ ಓರೆಯಾಗಿ ನೋಡುತ್ತಾ ಹೇಳುತ್ತಿದ್ದರೆ ಅವನನ್ನು ನೇರವಾಗಿ ನೋಡಲಾಗದೆ ನೋಟ ತಿರುಗಿಸಿಕೊಂಡಳು ಸಾಕ್ಷಿ. ಓಯ್, ಲುಕ್ ಅಟ್ ಮೀ. ಅವಳ ಕಣ್ಣುಗಳೊಳಕ್ಕೆ ನೋಡುತ್ತಾ ನಡುಗುತ್ತಿರುವ ತುಟಿಗಳನ್ನು ನೋಡುತ್ತಾ ಹೆಬ್ಬೆರಳಿಂದ ನಿಧಾನವಾಗಿ ತುಟಿಯ ಮೇಲೆ ಬರೆಯುತ್ತಿದ್ದರೆ ಕಾಲರನ್ನು ಇನ್ನೂ ಇನ್ನೂ ಗಟ್ಟಿಯಾಗಿ ಹಿಡಿದುಕೊಂಡಳು ಸಾಕ್ಷಿ. ಸಿದ್ಧಾರ್ಥ್ ಸಣ್ಣಗೆ ಮುಗುಳ್ನಕ್ಕು ಲೈಟಾಗಿ ಬೆಂಡಾಗಿ ನಡುಗುತ್ತಿರುವ ಅವಳ ತುಟಿಗಳ ಮೇಲೆ ತನ್ನ ತುಟಿಗಳನ್ನು ಒತ್ತಿದನು. ಸಾಕ್ಷಿ ಅವನ ಕಾಲರ್ ಬಿಟ್ಟು ಕತ್ತಿನ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡಳು. ಸಿದ್ಧಾರ್ಥ್ ಇನ್ನೂ ಡೀಪಾಗಿ ಕಿಸ್ ಮಾಡಿ ತುಟಿಗಳನ್ನು ಬಿಟ್ಟು ಅವಳ ಕತ್ತಿನ ಭಾಗದಲ್ಲಿ ಕಿಸ್ ಮಾಡುತ್ತಾ, ನಿನಗೇನು ತೊಂದರೆ ಇಲ್ವಲ್ಲ ಎಂದು ಕೇಳಿದನು. ಆಹಾ, ಇಲ್ಲ ಎಂದಳು ನಿಧಾನವಾಗಿ. ಕತ್ತಿನ ಮೇಲೆ ಗಾಢವಾಗಿ ಕಿಸ್ ಕೊಟ್ಟು ಅವಳನ್ನು ಎತ್ತುಕೊಂಡು ಒಳಗಡೆಗೆ ಹೋದನು ಸಿದ್ಧಾರ್ಥ್.
ಅವನ ಕತ್ತಿನ ಸುತ್ತಲೂ ಕೈಗಳು ಹಾಕಿ ಎದೆಗೆ ಹತ್ತಿರವಾಗಿ ಇರುವ ಸಾಕ್ಷಿಯನ್ನು ಬೆಡ್ ಮೇಲೆ ಇಳಿಸಿ ಅವಳ ತುಟಿಗಳನ್ನು ಕಿಸ್ ಮಾಡುತ್ತಾ ಅವನ ತುಂಟ ಚೇಷ್ಟೆಗಳೊಂದಿಗೆ ಮುತ್ತುಗಳೊಂದಿಗೆ ಆಕೆಯನ್ನು ಸ್ಮೂತಾಗಿ ಹ್ಯಾಂಡಲ್ ಮಾಡಿದನು. ಸರಸ ಸಲ್ಲಾಪ ಮುಗಿಸಿ ಪಕ್ಕಕ್ಕೆ ಸರಿದ ಸಿದ್ಧಾರ್ಥ್ ಬೆವರು ಸುರಿಸುತ್ತಾ ಜೋರಾಗಿ ಉಸಿರಾಡುತ್ತಾ ಕಣ್ಣುಗಳನ್ನು ಮುಚ್ಚುತ್ತಾ ತೆರೆಯುತ್ತಿರುವ ಸಾಕ್ಷಿ ಮುಖವನ್ನು ಕೈಗೆ ತೆಗೆದುಕೊಂಡು ಹಣೆಯ ಮೇಲೆ ಬಿದ್ದಿರುವ ಮುಂಗೂರಲನ್ನು ಕಿವಿ ಹಿಂದಕ್ಕೆ ತಳ್ಳಿ ಮುಖದ ಮೇಲೆ ಸ್ವೀಟ್ ಕಿಸ್ಸುಗಳು ಕೊಡುತ್ತಾ, ಹಾಲು ಅಥವಾ ಜ್ಯೂಸ್ ಏನಾದರೂ ತಗೊಂಡು ಬರಲಾ ಎಂದು ಕೇಳಿದನು. ಈಗ ಏನೂ ಬೇಡ ಸಿದ್ದು, ಸ್ಟಮಕ್ ಫುಲ್ಲಾಗೆ ಇದೆ ಎಂದಳು. ಸರಿ, ವಾಟರ್ ಕುಡಿ. ಟೇಬಲ್ ಮೇಲೆ ಇರುವ ವಾಟರ್ ಬಾಟಲ್ ಅವಳ ಕೈಗೆ ಕೊಟ್ಟರೆ ನೀರು ಕುಡಿದು ಮಲಗಿಕೊಂಡಳು ಸಾಕ್ಷಿ. ತಾನೂ ನೀರು ಕುಡಿದು ಬಾಟಲ್ ಪಕ್ಕಕ್ಕೆ ಇಟ್ಟು ಸಾಕ್ಷಿ ಪಕ್ಕದಲ್ಲಿ ಮಲಗಿಕೊಂಡು ಹಾಯಾಗಿ ಕಣ್ಣುಗಳು ಮುಚ್ಚಿಕೊಂಡನು. ನಿದ್ದೆಗೆ ಜಾರಿಕೊಳ್ಳುತ್ತಿರುವ ಸಮಯದಲ್ಲಿ ಬಾಲ್ಕನಿ ಡೋರ್ ಹಾಕದೇ ಇದ್ದಿದ್ದರಿಂದ ಗಾಳಿಗೆ ಆ ಕಡೆ ಈ ಕಡೆ ಒಡೆದುಕೊಳ್ಳುತ್ತಾ ಸೌಂಡ್ ಮಾಡುತ್ತಿದ್ದರೆ ಕಣ್ಣುಗಳು ತೆರೆದ ಸಿದ್ಧಾರ್ಥ್ ಸಾಕ್ಷಿಯನ್ನು ನಿಧಾನವಾಗಿ ಪಕ್ಕಕ್ಕೆ ಮಲಗಿಸಿ ಬಾಲ್ಕನಿ ಡೋರ್ ಹತ್ತಿರಕ್ಕೆ ಹೋದನು. ಡೋರ್ ಕ್ಲೋಸ್ ಮಾಡಿ ಲಾಕ್ ಮಾಡಲು ಹೋದವನು ಗಾರ್ಡನ್ನಲ್ಲಿ ಯಾರೋ ಓಡಾಡುವ ಥರ ಅನ್ನಿಸಿ ಮತ್ತೆ ಬಾಗಿಲು ಓಪನ್ ಮಾಡಿ ದಿಟ್ಟಿಸಿ ನೋಡಿದ ಸಿದ್ಧಾರ್ಥ್ಗೆ ಗಾರ್ಡನ್ನಲ್ಲಿ ಆ ಕಡೆ ಈ ಕಡೆ ಓಡಾಡುತ್ತಾ ಫೋನ್ ಮಾತನಾಡುತ್ತಿರುವ ಕೃಷ್ಣಪ್ರಸಾದ್ರವರು ಕಾಣಿಸಿದರು. ಸಿದ್ಧಾರ್ಥ್ ಕಣ್ಣುಬ್ಬಗಳು ಗಂಟಿಕ್ಕಿ ನೋಡುತ್ತಾ, ಡ್ಯಾಡ್ ಇಷ್ಟೊಂದು ರಾತ್ರಿಯಲ್ಲಿ ಯಾರ ಜೊತೆ ಮಾತನಾಡುತ್ತಿದ್ದಾರೆ, ಅದು ಸಹ ಮನೆಯಿಂದ ಹೊರಗಡೆಗೆ ಬಂದು? ಆಲೋಚನೆ ಮಾಡುತ್ತಾ ಬಾಲ್ಕನಿ ಡೋರ್ ಕ್ಲೋಸ್ ಮಾಡಿ ರೂಮಿನ ಬಾಗಿಲು ಹತ್ತಿರಕ್ಕೆ ಹಾಕಿ ಹೊರಗಡೆಗೆ ಹೋಗುವಷ್ಟರಲ್ಲಿ ಕೃಷ್ಣಪ್ರಸಾದ್ರವರು ಒಳಗಡೆಗೆ ಬರುತ್ತಾ ಕಾಣಿಸಿದರು. ಡ್ಯಾಡ್ ಎಂದು ಕರೆಯಲು ಹೋದವನು, ಬೇಡ ಬಿಡು, ಈ ಟೈಮಲ್ಲಿ ಮನೆಯಲ್ಲಿ ಮಾತನಾಡುವುದು ಕರೆಕ್ಟ್ ಅಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಕೃಷ್ಣಪ್ರಸಾದ್ರವರು ರೂಮಿನೊಳಕ್ಕೆ ಹೊರಟ ನಂತರ ಹಿಂದಕ್ಕೆ ತಿರುಗಿದ ಸಿದ್ಧಾರ್ಥ್ಗೆ ಎದುರಿಗೆ ಆತುರಾತುರವಾಗಿ ಬರುತ್ತಿರುವ ಸಾಕ್ಷಿ ಕಾಣಿಸಿದಳು. ಸಾಕ್ಷಿ, ನೀನೇನು ಇಲ್ಲಿ? ಅದು ನಾನು ನಿಮ್ಮನ್ನ ಕೇಳಬೇಕು. ಈ ಟೈಮಲ್ಲಿ ನೀವು ಇಲ್ಲೇನು ಮಾಡ್ತಿದ್ದೀರಾ? ಸಡನ್ನಾಗಿ ಎಚ್ಚರವಾಗಿ ಪಕ್ಕದಲ್ಲಿ ನೋಡಿದರೆ ನೀವು ಕಾಣಿಸಲಿಲ್ಲ. ವಾಶ್ರೂಮ್ನಲ್ಲಿ ಬಾಲ್ಕನಿಯಲ್ಲಿ ಎಲ್ಲೂ ಕಾಣಿಸದೇ ಇದ್ದಿದ್ದರಿಂದ ಎಷ್ಟು ಭಯವಾಯಿತು ಗೊತ್ತಾ? ಸಿದ್ಧಾರ್ಥ ಅವಳನ್ನು ಹತ್ತಿರಕ್ಕೆ ತೆಗೆದುಕೊಂಡು ಹಣೆಯ ಮೇಲೆ ಹಿಡಿದಿರುವ ಬೆವರನ್ನು ಒರೆಸಿ, ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗ್ತೀನಿ ಸಾಕ್ಷಿ? ಎಲ್ಲಿಗಾದರೂ ಹೋಗೋಣ ಅಂದರೆ ನನಗೆ ಎರಡನೇ ಹೆಂಡತಿ ಸಹ ಇಲ್ಲ ಎಂದು ಸಿದ್ಧಾರ್ಥ್ ಒಳಗಡೆಗೆ ನಡೆಯುತ್ತಾ ಹಾಸ್ಯದಿಂದ ಹೇಳುತ್ತಿದ್ದರೆ ಸಾಕ್ಷಿ ಹುಸಿ ಮನಸ್ಸಿನಿಂದ ನೋಡಿ, ಇನ್ನೊಂದು ಬಾರಿ ಹಾಸ್ಯಕ್ಕಾದರೂ ಈ ರೀತಿ ಮಾತುಗಳು ಮಾತನಾಡಬೇಡ ಸಿದ್ದು. ಈ ಜನ್ಮಕ್ಕೆ ಅಲ್ಲಲ್ಲ, ಎಲ್ಲ ಜನ್ಮಗಳಿಗೂ ನಾನು ಮಾತ್ರನೇ ನಿಮ್ಮ ಹೆಂಡತಿ ಎಂದಳು. ಸಿದ್ಧಾರ್ಥ್ ಸಣ್ಣಗೆ ಮುಗುಳ್ನಕ್ಕು, ಮತ್ತೆ ಅಷ್ಟೊಂದು ಜನ್ಮಗಳು ಅಂದರೆ ನಿನಗೆ ಬೋರ್ ಹೊಡೆಯುತ್ತದೇನೋ ಎಂದನು ರೂಮಿನೊಳಕ್ಕೆ ಬಂದು ಬಾಗಿಲು ಹಾಕುತ್ತಾ. ಅದನ್ನು ಕೇಳಿ ಸಿದ್ಧಾರ್ಥ್ ಕಾಲರ್ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನೀನು ನನ್ನ ಉಸಿರು ಸಿದ್ದು, ಉಸಿರು ತೆಗೆದುಕೊಳ್ಳುವುದು ಯಾರಿಗಾದರೂ ಬೋರ್ ಹೊಡೆಯುತ್ತಾ? ಪ್ರತಿ ಜನ್ಮದಲ್ಲೂ ನಾನು ಹುಡುಗಿಯಾಗಿಯೇ ಹುಟ್ಟಿ ನಿನ್ನ ಹೆಂಡತಿಯಾಗಬೇಕು ಅಂತ ಬಯಸುತ್ತಿದ್ದೇನೆ. ನಿನ್ನ ಮೇಲೆ ಬೋರ್ ಹೊಡೀತಿದೆ ಅಂದರೆ ನನ್ನ ಉಸಿರು ನಿಂತು ಹೋದಂಗೆ.
ಎಮೋಷ್ನಲ್ ಆಗಿ ಹೇಳುತ್ತಿರುವ ಸಾಕ್ಷಿಯ ಕಣ್ಣಲ್ಲಿ ಕಣ್ಣಿಟ್ಟು ಪ್ರೀತಿಯಿಂದ ನೋಡುತ್ತಾ, ಏಯ್ ಸಾಕ್ಷಿ, ಏನು ಮಾತುಗಳು ಅವು? ನಾನೇನು ಜೋಕಾಗಿ ಅಂದೆ. ನೀನು ನನ್ನ ಪ್ರಾಣ ಸಾಕ್ಷಿ, ನೀನು ಇಲ್ಲದೆ ಈ ಪ್ರಾಣ ಹೇಗೆ ಇರುತ್ತದೆ ಎನ್ನುತ್ತಾ ತಲೆ ಬಗ್ಗಿಸಿ ಅವಳ ಹಣೆಯ ಮೇಲೆ ಹಣೆಯನ್ನು ಹಾನಿಸಿದನು ಸಿದ್ಧಾರ್ಥ್. ಸಾಕ್ಷಿ ಅವನ ಕಾಲರ್ ಬಿಟ್ಟು, ಈಗಾಗಲೇ ತುಂಬ ಲೇಟಾಗಿದೆ, ಇನ್ನು ಮಲಗಿಕೊಳ್ಳೋಣ ನಡೀರಿ, ಮತ್ತೆ ನೀವು ಐದು ಗಂಟೆಗೆ ನಿದ್ದೆ ಎದ್ದೇಳ್ತೀರಿ, ರೆಸ್ಟ್ ಇರುವುದಿಲ್ಲ ಎಂದಳು. ಓಕೆ ಡಿಯರ್ ನಗುತ್ತಾ ಸಾಕ್ಷಿ ಕೆನ್ನೆಗಳನ್ನು ಹಿಂಡಿ ಆಕೆಯೊಂದಿಗೆ ಬೆಡ್ ಮೇಲೆ ವಾಲಿಬಿಟ್ಟನು. ಸಾಕ್ಷಿ ಅವನ ಅಪ್ಪುಗೆಯಲ್ಲಿ ಬೆಚ್ಚಗೆ ಒದಗಿ, ಇನ್ನೊಂದು ಬಾರಿ ನೈಟ್ ಟೈಮಲ್ಲಿ ನನ್ನನ್ನು ಬಿಟ್ಟು ಹೊರಗಡೆ ಹೋಗಬೇಡಿ ಎಂದಳು. ಹೋಗುವುದೇ ಇಲ್ಲ, ಸರಿನಾ ಎಂದು ಆಕೆಯ ಹಣೆಯ ಮೇಲೆ ಮುತ್ತನ್ನು ಕೊಟ್ಟನು. ಸ್ವಲ್ಪ ಹೊತ್ತಲ್ಲಿ ಸಾಕ್ಷಿ ನಿದ್ದೆಗೆ ಜಾರಿಕೊಂಡರೆ ಕೃಷ್ಣ ಪ್ರಸಾದ್ರವರ ಆಲೋಚನೆಗಳಲ್ಲಿ ಬಿದ್ದನು ಸಿದ್ಧಾರ್ಥ್. ಯಾವಾಗಲೂ ಆಕ್ಟಿವ್ ಆಗಿ ಟೆನ್ಷನ್ ಫ್ರೀಯಾಗಿ ಇರುವ ಡ್ಯಾಡ್ ಇವತ್ತು ಯಾಕೆ ಅಷ್ಟೊಂದು ಸ್ಟ್ರೆಸ್ ಆಗಿ ಕಾಣಿಸುತ್ತಿದ್ದಾರೆ? ಇಷ್ಟೊಂದು ರಾತ್ರಿಯಲ್ಲಿ ಯಾರ ಜೊತೆ ಮಾತನಾಡಿದರು? ಕಂಪನಿಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಎಲ್ಲವೂ ಒಳ್ಳೆ ಪ್ರಾಫಿಟ್ಸ್ನಲ್ಲಿ ಒಳ್ಳೆ ಪೊಸಿಷನ್ನಲ್ಲಿ ಇದ್ದಾವೆ. ಒಂದು ವೇಳೆ ನನಗೆ ಗೊತ್ತಿಲ್ಲದೆ ಏನಾದರೂ ಸಮಸ್ಯೆ ಇದೆಯಾ? ಚಾನ್ಸೇ ಇಲ್ಲ. ಯಾವ ಪ್ರಾಬ್ಲಮ್ ಬಂದರೂ ನನಗೆ ತಕ್ಷಣ ಗೊತ್ತಾಗುತ್ತದೆ. ಮತ್ತೆ ಏನಾಗಿರುತ್ತದೆ? ಪರ್ಸ್ನಲ್ಲಾಗಿ ಯಾವುದಾದರೂ ಸಮಸ್ಯೆ ಇರುತ್ತದಾ? ಹೇಗಾದರೂ ನಾಳೆ ತಿಳಿದುಕೊಳ್ಳಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಆಲೋಚನೆ ಮಾಡುತ್ತಲೇ ಎಷ್ಟೊತ್ತಿಗೂ ನಿದ್ದೆಗೆ ಜಾರಿಕೊಂಡನು ಸಿದ್ಧಾರ್ಥ್. ಸೂರ್ಯನ ಕಿರಣಗಳು ಮುಖಕ್ಕೆ ಬೆಚ್ಚಗೆ ತಾಗುತ್ತಿದ್ದರೆ ನಿದ್ದೆಯಿಂದ ಎಚ್ಚೆತ್ತು ಕಣ್ಣುಗಳು ಉಜ್ಜಿಕೊಳ್ಳುತ್ತಾ ಪಕ್ಕಕ್ಕೆ ತಿರುಗಿ ನೋಡಿದನು ವಿಕ್ರಮ್. ಅವನ ಕೈ ಮೇಲೆ ತಲೆಯನ್ನು ಇಟ್ಟು ಕತ್ತಿನ ಭಾಗದ ತನಕ ಬೆಡ್ಶೀಟ್ ಹೊಚ್ಚಿಕೊಂಡು ಕೈಗಳನ್ನು ಕೆನ್ನೆಯ ಕೆಳಗೆ ಇಟ್ಟುಕೊಂಡು ಮುದಡಿಕೊಂಡು ಕ್ಯೂಟಾಗಿ ಮಲಗಿಕೊಂಡಿರುವ ದಿವ್ಯಳನ್ನು ನೋಡಿದ ತಕ್ಷಣ ಆಟೋಮೆಟಿಕ್ ಆಗಿ ಅವನ ತುಟಿಗಳ ಮೇಲೆ ಸುಂದರವಾದ ಮುಗುಳ್ನಗೆ ಅರಳಿತು. ಆಕೆ ಸುಂದರವಾದ ಮುಖವನ್ನು ಕಿಟಕಿಯಿಂದ ಬರುತ್ತಿರುವ ಸೂರ್ಯನ ಕಿರಣಗಳು ಸ್ಪರ್ಶಿಸುತ್ತಿದ್ದರೆ ನಿಧಾನವಾಗಿ ದಿವ್ಯಳನ್ನು ಪಕ್ಕಕ್ಕೆ ಮಲಗಿಸಿ ಬೆಡ್ಶೀಟ್ ಸುತ್ತಿಕೊಂಡು ಎದ್ದು ವಿಂಡೋ ಕರ್ಟನ್ಸ್ ಕ್ಲೋಸ್ ಮಾಡಿದನು. ವಿಷ್ಣುಮೂರ್ತಿಯ ಪೋಸ್ನಲ್ಲಿ ಆಕೆಯ ಪಕ್ಕದಲ್ಲಿ ಮಲಗಿಕೊಂಡು ಬೆರಳಿಂದ ಆಕೆಯ ಕೆನ್ನೆಯ ಮೇಲೆ ಬರೆಯುತ್ತಾ, ದಿವ್ಯಾ, ಟೈಮ್ ಒಂಬತ್ತು ಗಂಟೆಯಾಗಿದೆ, ಎದ್ದು ಫ್ರೆಶ್ ಆಗಿ ಟಿಫನ್ ಮಾಡಿ ಮಲ್ಕೋ ಎಂದನು. ಸ್ವಲ್ಪ ಹೊತ್ತು ಮಲಗಲು ಬಿಡು ಬಾವ, ತುಂಬ ನಿದ್ದೆ ಬರ್ತಿದೆ, ಇವತ್ತು ಸಂಡೇನೇ ಅಲ್ವಾ ಎಂದಳು ಕಣ್ಣುಗಳು ಮುಚ್ಚಿಕೊಂಡು ಅವನ ಸ್ಪರ್ಶಕ್ಕೆ ಮುಖವನ್ನು ಆ ಕಡೆ ಈ ಕಡೆ ತಿರುಗಿಸುತ್ತಲೇ. ಓಕೆ ಎನ್ನುತ್ತಾ ಆಕೆಯ ಕೆನ್ನೆಯ ಮೇಲೆ ಕಿಸ್ಕೊಟ್ಟು ಟವಲ್ ತೆಗೆದುಕೊಂಡು ವಿಕ್ರಮ್ ವಾಶ್ರೂಮ್ನೊಳಕ್ಕೆ ಹೋದರೆ ಕೆನ್ನೆಯನ್ನು ಕೈಯಿಂದ ಮುಟ್ಟುತ್ತಾ ಸಣ್ಣಗೆ ಮುಗುಳ್ನಗುತ್ತಾ ಮತ್ತಾಗಿ ನಿದ್ದೆ ಮಾಡಿದಳು ದಿವ್ಯಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.